ನಮಸ್ಕಾರ ಆತ್ಮಿಕರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಾನ್ ನವ್ಯ. ದೇವ್ರನ್ನ ನಾವು ಎರಡು ರೂಪದಲ್ಲಿ ನೋಡ್ತೀವಿ, ಒಂದು ಮೂರ್ತಿ, ಮತ್ತೊಂದು ಫೋಟೋದಲ್ಲಿರೋ ಚಿತ್ರವನ್ನೇ ದೇವ್ರು ಅಂತ ಕಾಣೋರು ನಾವು ನೀವೆಲ್ಲ. ಹಾಗಾದ್ರೆ ಈ ಫೋಟೋವನ್ನೇ ನಂಬಿ ಬದುಕು ಕಟ್ಕೊಂಡಿದಾರಲ್ಲ, ಇವತ್ತು ಅವರನ್ನೇ ಮಾತನಾಡಿಸ್ತೀನಿ. ಈ ಕೆಲಸದ ಬಗ್ಗೆ ಏನ್ ಹೇಳ್ತಾರೆ ಅವರನ್ನೇ ಕೇಳಿ. ಈ ಕೆಲಸವನ್ನ ನೀವು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ? ಈ ಕೆಲಸದ ಬಗ್ಗೆ ನಿಮಗೇನ್ ಅನ್ಸುತ್ತೆ?
ಮೇಡಮ್, ನಮ್ಮ ಕೆಲಸ ನಮ್ಮ rayaru ಫೋಟೋ ಆತವಲ್ಲ, ಅವ್ರಿಗೆ ಒಳ್ಳೇದಾಗಬೇಕು, ನಮ್ಮದು ಒಳ್ಳೇದಾಗಬೇಕು. ನಾವು 3 ವರ್ಷ ಆಯಿತು ಶಾಪ್ ಇಟ್ಟು.
3 ವರ್ಷ ಆಯ್ತು. ಅಂದ್ರೆ ಫೋಟೋ ಎಲ್ಲ ನೀವು ಇಲ್ಲೇ ತಯಾರಿಸೋದಾ?
ನಾವೆಲ್ಲ ಇಲ್ಲೇ ನಾವೆಲ್ಲ ಕೊಡೋದು, ಸಪ್ಲೈ ಎಲ್ಲ ನಾವೇ ಕೊಡ್ತೇವೆ.
ಅಂದ್ರೆ ರಾಯರ ಮಹಿಮೆ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
rayaru ಅಂದರೆ ನಾವು ಹಿಂಗಿದೇವಂತೆ ಅವ್ರು rayaru. ನಾವೆಲ್ಲೋ ಇದು ಬೇರೆ ಕಡೆ ಇತ್ತು, ಕುಪ್ಪದಲ್ಲಿ ಬಿಸ್ನೆಸ್ ಇದೆ, ಓನ್ ಶಾಪ್ ಇದೆ, ನಮ್ಮ ಕಡೆ ಸಪ್ಲೈ ಇದೆ, ಬೇರೆಯವರೆಲ್ಲ ನಮ್ಮ ಕಡೆ ಬಿಸ್ನೆಸ್ ಮಾಡ್ತಾರೆ, ಜನಗಳೆಲ್ಲ ಎಲ್ಲ ಗೊತ್ತಿದೆ.
ಎಷ್ಟು 3 ವರ್ಷದಿಂದ ಇದನ್ನ ಮಾಡ್ತಿರೋದಾ ನೀವು?
ಹಾಂ, ಮಾಡ್ತಾ ಇದ್ದೀವಿ
ಎಷ್ಟು ಇವಾಗ ನೀವು ಅನ್ಕೊಂಡಿದ್ದು ಸಕ್ಸಸ್ ಆಗಿದೆಯಾ? ಅಂದ್ರೆ ದೇವರು ಫೋಟೋ ಮಾಡ್ತೀರಾ, ಎಷ್ಟು ಖುಷಿ ಕೊಡುತ್ತೆ ನಿಮಗೆ ಇದೊಂಥರ?
ಅಲ್ಲ. ಹೇಳ್ದಿನಲ್ಲ, ಇವತ್ತು ಇಲ್ಲಿ ಇದ್ದೀರಂತೆ rayaru ಇದ್ದಾರಂತೆ ಸಾಕು.
ಈ ಮುಂಚೆ ಏನ್ ಕೆಲಸ ಮಾಡ್ತಿದ್ದೀ ನೀವು?
ಮುಂಚೆ ನಾವು ಗುಡಿ ಹತ್ರ ಬಿಸ್ನೆಸ್ ಮಾಡ್ತಿದ್ದೆ, ಇವತ್ತೆಲ್ಲ ಹಾಂ ಇಲ್ಲ ಬೇರೆ ಹತ್ರ ತಗೊಂಡು ನಾವು ಬಿಸ್ನೆಸ್ ಮಾಡ್ತಿದ್ದೀವಿ.
ಅಂದ್ರೆ ಇಲ್ಲೇ ರಾಯರ ಹತ್ರ ಗುಡಿ ಹತ್ರ.
rayaru ನಂಬ್ಕೊಂಡಿದ್ದೀವಿ, ಅದಕ್ಕೆ ಅವ್ರು ಒಳ್ಳೆ ವರ್ಕ್ ಕೊಟ್ಟಿದ್ದಾರೆ. ಆಮೇಲೆ ನಮಗೆ ದುಡ್ಡು ಎಲ್ಲ ಸಂತೋಷ ಇದೆ.
ಅಂದ್ರೆ ಈ ಬಿಸ್ನೆಸ್ ಶುರು ಮಾಡಿದ್ಮೇಲೆ ಯಾವ ಸಕ್ಸಸ್ ಕಂಡಿರೋದು ನಿಮ್ ಕೆಲಸದಲ್ಲಿ?
ಸಕ್ಸಸ್ ಅಂದರೆ ನಮ್ಮ ಲೈಫಲ್ಲಿ ನಾವು ಹೇಳ್ದಿವಲ್ಲ, ನಾವು ಎಲ್ಲೋ ಇತ್ತು, ಇಲ್ಲಿ ಇದು ಬಂದಿವಂತೆ, ಅದಕ್ಕೆ rayaru ಇದ್ದಾರಂತ ಎಲ್ಲ ಎಲ್ಲ
ಅಂದ್ರೆ ನಿಮ್ಮ ತಂದೆಯವರು ಮುಂಚೆ ಈ ಕೆಲಸ ಮಾಡ್ತಿದ್ರಲ್ಲ, ನೀವೇ ಮೊದ್ಲ ಇವಾಗ ಮಾಡ್ತಿರೋದು?
ಇಲ್ಲ ಇಲ್ಲ, ನಾವೇ ಮೊದಲ.
ಇಲ್ಲಿ ದಿನನಿತ್ಯ ಜಾಸ್ತಿ ಭಕ್ತಾದಿಗಳು ಬರ್ತಾರೆ. ನಿಮ್ ಬಿಸ್ನೆಸ್ ಹೇಗಿದೆ? ಅಂದ್ರೆ ಎಷ್ಟು ಫೋಟೋ ಸೇಲ್ ಆಗುತ್ತೆ ದಿನ ಅಂತ?
ದಿನ ಫೋಟೋಸ್ ಎಲ್ಲ ಡೈಲಿ ಹೋಗ್ತಾವೆ. ಯಾಕಂದರೆ ಗುಡಿ ಹತ್ರ ಬಿಸ್ನೆಸ್ ಮಾಡ್ತಾರೆ, ನಾವೆಲ್ಲ ಶಾಪು ಸಪ್ಲೈ ಮಾಡ್ತೀವಿ. ಆಮೇಲೆ ಬಿಸ್ನೆಸ್ ಅಂದರೆ ನಮ್ಮ ಶಾಪ್ ಬರ್ತಿರೋದಲ್ಲ ಕಸ್ಟಮರ್ ಎಲ್ಲ ಒಳ್ಳೆ ಪ್ರೈಸ್ ಇರ್ತದೆ. ಶಾಪಲ್ಲಿ ಏನೇನೋ ಫೋಟೋ ತೊಗೊಂಡು ಏನೇ ಡ್ಯಾಮೇಜ್ ಆಗಲಿ ನಾವು ರಿಟರ್ನ್ ತೊಗೊತೀನಿ, ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ತೀನಿ.
ಅಂದ್ರೆ ಎಷ್ಟು ದಿನ ಆದ್ಮೇಲೆ ರಿಟರ್ನ್ ತಗೊಳ್ತೀರಾ?
ಅಲ್ಲ, ಒಂದು ವರ್ಷ ಆಗಲಿ ತೊಗೊಂಡು ಬನ್ನಿ, ರಿಟರ್ನ್ ತೊಗೊತೀನಿ, ಆಮೇಲೆ ಪೀಸ್ ಟು ಪೀಸ್ ಸೇರಿಸ್ಕೊಡ್ತೀನಿ. ಹಂಗೆ ಆ ಥರ ನಮ್ಮ ಶಾಪಲ್ಲಿ ಏನೇನು ತೊಗೊಳ್ಳಿ ಐಟಮ್ ಡ್ಯಾಮೇಜ್ ಆಗಲಿ, ಇನ್ನು ಬೇರೆ ಏನೇನು 10 ರೂಪಾಯಿ ಐಟಮ್ ತೊಗೊಂಡ್ರೆ ಮತ್ತೆ ಇಲ್ಲಿ ರೆಸ್ಪಾನ್ಸಿಬಿಲಿಟಿ ಇರ್ತದೆ.
ಇವಾಗ ದೊಡ್ಡ ಫೋಟೋಕ್ಕೆ ಎಷ್ಟು ಪ್ರೈಸ್ ಮಾಡ್ತೀರಾ?
ಇದು 2,500 ಇರ್ತದೆ. ಇದು 30, 30, 40 ಸೈಜ್, ಇದು 20-30 ಸೈಜು. ಆಮೇಲೆ ನಿಮಗೆ ಗ್ಲಾಸ್ ಇದೆ, ಎಲ್ಲ ನಿಮ್ಗೆ ಒಳ್ಳೆ ಒಳ್ಳೆ ಪ್ರೈಸಲ್ಲಿ ಕೊಡ್ತೀವಿ. ನಾವೆಲ್ಲ ವರ್ಕ್ ಮಾಡೋದೆಲ್ಲ
ಇದೆಲ್ಲ ನೀವೇನಾ ಮಾಡೋದು? ಫೋಟೋ ಎಲ್ಲ
ಇಲ್ಲ, ನಾವೇ ಮಾಡ್ತೀವಿ.
ಪೇಂಟ್ ಎಲ್ಲ ಮಾಡೋದು ನೀವೇನಾ?
ಇಲ್ಲ, ಪ್ರಿಂಟು ತರಿಸ್ತೀವಿ, ಫ್ರೇಮ್ ವರ್ಕ್ ಎಲ್ಲ ನಮ್ಮದೇ.
ನೀವು ಇಲ್ಲೇ ಕೆಲಸ ಮಾಡ್ತಿರೋದಾ ಇವ್ರ ಜೊತೆ?
ಇಲ್ಲ ಮೇಡಮ್, ನಾವು ಇವ್ರ ಹತ್ರ ಫೋಟೋ ತೊಗೊಂಡೋಗಿ ನಾವು ಟೆಂಪಲ್ ಹತ್ರ ಮಾಡ್ತೀವಿ. ನಮಗೆ ಕಮಿಷನ್ ಬರುತ್ತೆ ಅಷ್ಟೇ. ನಾವೇನಾದ್ರು ದೊಡ್ಡ ಫೋಟೋ ಬೇಕಾ ಯಾರನ್ನ ಕೇಂದ್ರ ದೇವಸ್ಥಾನ ಹತ್ರ ನಾವು ಈ ಶಾಪಿಗೆ ಕರ್ಕೊಂಬರ್ತೀವಿ. ನಮ್ಮದೇ ಓನ್ ಶಾಪ್ ಇದೆಲ್ಲ, ನಮ್ಮ ಬ್ರದರ್ ಇಟ್ಟಿದ್ದಾರೆ ಶಾಪು. ಯಾರಿಗಾನ ಕೇಂದ್ರ ದೊಡ್ಡ ಫೋಟೋ ಏನೋ ಬೇಕಾ, ಫ್ರೇಮು ಏನೋ ಬೇಕಾದ್ರೆ ಕರ್ಕೊಂಬರ್ತೀವಿ ಇಲ್ಲಿಗೆ. ನಮ್ಮದೇ ಓನ್ ಶಾಪ್ ಇರಂಗಿದು. ನಾವು ಏನೋ ರೀಸನಬಲ್ ಪ್ರೈಸಲ್ಲಿ ಕೊಡ್ತೀವಿ ನಾವೆಲ್ಲ, ಹಂಗೆ ರೀಸನಬಲ್ ಪ್ರೈಸೇ.
ಎಲ್ಲ ರೀಸನಬಲ್ ಇರ್ತದೆ. ಇಲ್ಲಿ ನಮ್ಮ ಶಾಪ್ ಹತ್ರ ಅಲ್ಲ
ನೀವು ಶಾಪು ತೆರೆದ ಮೇಲೆ ನಿಮಗೆ ಫುಲ್ ಒಳ್ಳೇದಾಗಿದ್ಯಾ?
ಮೇಡಮ್, ನಾವು ಏನಂದ್ರೆ ನಾವು ರಾಯರ ಬಗ್ಗೆ ನಾವು ಇಟ್ಕೊಂಡಿದ್ವಿ, ಅವ್ರ ಅನುಗ್ರಹ.
ಅಂದ್ರೆ ಇಲ್ಲಿ ಬಂದ ಮೇಲೆ
ನಾವು ಬಂದರೆ ಈಗ 1000 ರೂಪಾಯಿ ಬರ್ತದೆ, ಇಲ್ಲಾಂದ್ರೆ 5000 ಬರ್ತದೆ, ಹೆಂಗಾನ ಬರಲಿ, ರಾಯರ್ ಕೊಟ್ಟಿದ್ದು ಸಾಕು ನಮ್ಗೆ ಅಷ್ಟೇ, ಏನಿಲ್ಲ ಅವ್ರ ಬಗ್ಗೆ. ನಾವು
ಈ ಶಾಪ್ ತೆರೆದ ಮೇಲೆ ನೀವು ಅಂದ್ರೆ ಎಲ್ಲ ಒಳ್ಳೇದಾಯ್ತಾ ನಿಮಗೆ? ಮನೆ ಆಗಿರ್ಬೋದು, ಮಕ್ಕಳಿಗೆ?
ಒಳ್ಳೇದೇ ಮೇಡಮ್. ನಮ್ಮ ಬ್ರದರ್ ಇಟ್ಕೊಂಡಿದ್ದು, ನಾವು ಬೇರೆನೇನಿಲ್ಲ, ನಮ್ಮ ಬ್ರದರ್ ಇಟ್ಕೊಂಡಿದ್ದು. ಅವ್ರು ಇಟ್ಕೊಂಡ್ರೆ ನಾನು ಇಟ್ಕೊಂಡ್ರೆ ಎಲ್ಲ ಒಂದೇ ನಮಗೆ. ಹಂಗೆ ಅವ್ರು ಬದುಕಿದ್ರೆ ನಾವು ಬದುಕ್ತೀವಿ, ಇಲ್ಲಾಂದ್ರೆ ಇಲ್ಲ ಹಂಗಂತಿಲ್ಲ.
ಅವಾಗ ಮುಂಚೆ ರೆಂಟಲ್ಲಿ ಇವಾಗ ಓನ್ ಮನೆ.
ನಾ ಇವ್ರ ಹತ್ರ ತಗೊಂಡು
ಇವಾಗ ಓನೇ ಮಾಡ್ಕೊಂಡಿರೋದು.
ಓನೇ ಮೇಡಮ್.
ಹಾಂ, ಓನೇ ಮಾಡಿ.
ಇಲ್ಲಿ ಬಂದ ಮೇಲೆ ಓನ್ ಆಗಿದೆ.
ಇಲ್ಲಿ ಬಂದ ಮೇಲೆ ನಾವೆಲ್ಲ ಇದೇ ಒಂದೇ ಅವ್ರ ರಾಯರ ಬಗ್ಗೆ ಅಂತ ಇದು ಆ ಥರ.
ನಿಮಗೆ rayaru ಯಾವತ್ತಾದ್ರೂ ಕನ್ಸಲ್ಲಿ ಬಂದಿದೀಯಾ?
ಮುಂಚೆಲ್ಲ ಬಂದಿತ್ತು. ನಮ್ಮದೊಂದು ಲೈಫ್ ಸಕ್ಸಸ್ ಏನೆಲ್ಲರೂ ಸಕ್ಸಸ್ ಆಗಬೇಕು ಅಂದರೆ ಅವರು ನಂಬಿದೆ ಅದಕ್ಕೆ.
ಏನ ಕನ್ಸಲ್ಲಿ ಏನ್ ಬಂದಿದೆ? ನೀವು ಪ್ರಾಪರ್ ಇಲ್ಲಿ ಅವರೇನಾ?
ಪ್ರಾಪರ್ ಇಲ್ಲ mantralaya.
ಸರ್, ಈ ಕೆಲಸವನ್ನ ನೀವು ಹೇಗ್ ಶುರು ಮಾಡ್ತೀರಾ? ಅಂದ್ರೆ ಎಲ್ಲಿಂದ ಶುರು ಮಾಡ್ತೀರಾ? ಅದ್ರ ಬಗ್ಗೆ ನಮ್ಗೆ ಸ್ವಲ್ಪ ತೋರಿಸ್ತಾ ಹೋಗ್ತೀರಾ?
ಮೇಡಮ್, ಕಂಪಲ್ಸರಿ ತೋರಿಸ್ತೇನೆ.
ಹೇಗ್ ಸರ್ ಮೊದಲು ಅಂದ್ರೆ ಹೇಗ್ ಶುರು ಆಗುತ್ತೆ? ಫ್ರೇಮ್ ಇಡ್ತೀರಾ ಅಲ್ಲ ಫೋಟೋ ಇಟ್ಟ?
ಫಸ್ಟು ಸೀಟಿಗೆ ಆಮೇಲೆ ಪ್ರಿಂಟ್ ಹಚ್ತೀವಲ್ಲ, ನಾವು ವರ್ಕ್ ಮಾಡೋದೆಲ್ಲ ಇಲ್ಲೇ ನೋಡಿ, ಫೋಟೋ ಬೇಕು ಪ್ರಿಂಟ.
ಶೀಟು. ಇದು ಶೀಟ್ ಎಲ್ಲ ನೀವೇ ಹಾಕ್ತೀರಾ?
ಹಾಂ, ನಾವೇ ಎಲ್ಲ ನಾವು ಹಚ್ತೀವಿ. ನಿಮಗೆ ನೋಡಿ, ಇದು ಎಲ್ಲ ಇದು ಸೀಟ್ ಬರ್ತದೆ. ಪ್ರಿಂಟ್ ಹಚ್ಚಿದ ಮೇಲೆ ಆಮೇಲೆ ಇಲ್ಲಿ ಫ್ರೇಮ್ ವರ್ಕ್ ಇಲ್ಲಿ ಇರ್ತದೆ. ಫ್ರೇಮ್ ವರ್ಕ್ ಹಾಂ, ಇಲ್ಲೇ ಮಾಡ್ತೀನಿ.
ಫ್ರೇಮ್ ವರ್ಕ್ ನೀವು ಇಲ್ಲೇ ಮಾಡ್ತೀರಾ?
ಆಮೇಲೆ ನೀವು ಇದೇನ ಪಿನ್ನಿಂಗ್ ಇಲ್ಲ, ಇಲ್ಲೇ ಮಾಡ್ತೀವಿ.
ಅಂದ್ರೆ ನೀವು ಎಷ್ಟು ಜನ ಕೆಲಸ ಮಾಡ್ತಿದ್ದೀರಾ? ನಿಮ್ ಫ್ಯಾಮಿಲಿ ಎಲ್ಲ ಇಲ್ಲೇ?
4 ಜನ.
4 ಜನ. ಅಂದ್ರೆ ನಿಮ್ ಫ್ಯಾಮಿಲಿ ಅವರೇನ 4 ಜನ?
4 ಜನ. ಇಲ್ಲ, ಇಬ್ಬರು ಬೇರೆಯವರು, ನಾವು ಇಬ್ಬರು ಇದೆ. ನಮ್ಮ ಅಪ್ಪ ನಾನು ಮಾಡ್ತೀನಿ ಕೆಲಸ, ಇಬ್ಬರು ಬೇರೆಯವರು ಬರ್ತಾರೆ.
ಅಂದ್ರೆ ಎಷ್ಟು ಬೆಳಿಗ್ಗೆಯಿಂದ ಸಂಜೆವರೆಗೆ ಇಲ್ಲೇ ಕೆಲಸ ಮಾಡ್ತಿರ್ತೀರಾ ಅಲ್ಲ ಬೇರೆ ಏನಾದ್ರೂ ಕೆಲಸ ಇದೆಯಾ ಇದ್ರ ಜೊತೆ?
ಇಲ್ಲ ಇಲ್ಲ, ಇದೇ ಕೆಲಸ ನಮಗೆ ಇನ್ನೂ ಆಗಾಗಲ್ಲ, ಮಾಡೋಕ್ಕಾಗಲ್ಲ ಆ ಥರ.
ಹಾ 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 ಹಾ
ಯಾಕಂದರೆ ಎಲ್ಲ ಸಪ್ಲೈ ಮಾಡ್ತೀವಲ್ಲ.
ಹಾ ದಿನಕ್ಕೆ ಎಷ್ಟು ಫೋಟೋ ಹೋಗುತ್ತೆ ಟೋಟಲ್?
ಹಾಂ, ದಿನ ಗುರುವಾರ ಆದಿವಾರ ಅಂದರೆ ತುಂಬ ಬಿಸ್ನೆಸ್.
ಹಾ ಹಾ
ಒಂದು ದೊಡ್ಡವಾದರೆ ಅದು ಅದಾದರೆ ನಿಮ್ಗೆ ಈ ಸೈಜಲ್ಲಿ ಹೊಡ್ತಾವ.
ಹಾ
ಇದು 200 ಪೀಸ್ ಹೋಗ್ತಾವೆ.
ಹಾ ಹಾ
ಹ್ಞೂ, ಇದೆಲ್ಲ ನಾವು ಮಾರ್ಕೆಟಿಗೆ 100 ರೂಪಾಯಿ ಕೊಡ್ತೀನಿ, ಮಾರ್ಕೆಟ್ 100 ರೂಪಾಯಿ ಕೊಡ್ತೀನಿ.
ಹಾ ಹಾ ಹಾ
ಇವರೆಲ್ಲ ಗುಡಿ ಹತ್ರ ತೊಗೊಂಡು 200 ರೂಪಾಯಿ 300 ರೂಪಾಯಿ ಮಾಡ್ತಾರೆ.
ಹಾ ನೀವಾದ್ರೆ ಈ ಫೋಟೋಗೆ 100 ರೂಪಾಯಿಗೆ ಸೇಲ್ ಮಾಡ್ತೀರಾ?
ನಾನಂದರೆ 100 ರೂಪಾಯಿ ಕೊಡ್ತೀನಿ.
ಹಾ ಹಾ
ರಾಯರ ಬಗ್ಗೆ ಅವ್ರಿಗೆ ನಿಮ್ಮ ಶಾಪ್ ಹತ್ರ ಬನ್ನಿ, 100 ರೂಪಾಯಿ ಕೊಡ್ತೀನಿ. ಇದು ಇವಾಗ 50 ರೂಪಾಯಿ.
ಹ್ಮ್ ಹಾ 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 ಈ ಫೋಟೋ ಜಾಸ್ತಿ ಸೇಲ್ ಆಗುತ್ತೆ ಗುರುವಾರ ದಿನನಾ?
ಅಂದರೆ ಇದು ಸೈಜ್ ಸಣ್ಣ ಸೈಜು, ಇದು ದೊಡ್ಡ ಸೈಜು. ಇದೇ ಗುರುವಾರ ಅಲ್ಲ, ದಿನ ಹೋಗ್ತಾವ.
ದಿನ?
ಅಂದರೆ ಗುರುವಾರ ಆದಿವಾರ ಫುಲ್ ಬಿಸ್ನೆಸ್.
ಹಾ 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 ಇದ್ದೀರಾ ಡಿಗ್ರಿ ಓದಿದ್ದೀರಾ ಅಂತ ಹೇಳಿದ್ರಿ. ಡಿಗ್ರಿ ಓದಾದ್ಮೇಲೆ ನಿಮ್ಗೆ ರೈಲ್ವೆಯಲ್ಲಿ ಕೆಲಸ ಸಿಕ್ತು. ಆಮೇಲೆ ಆ ಕೆಲಸ ಏನಕ್ಕೆ ಹೋಯ್ತು?
ಡಿಗ್ರಿಯಲ್ಲಿ ಓದಿದ ಆದಮೇಲೆ ಒಂದು ಕಾಂಟ್ರಾಕ್ಟ್ ಬೇಸಲ್ಲಿ ನಾವು ಒಬ್ಬರು ತೊಗೊಂಡು ಹೋಗಿದ್ದಾರೆ ರೈಲ್ವೆ ಜಾಬ್ ಅಂತ.
ಹಾ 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 ಹಾ
ರೈಲ್ವೆ ಜಾಬ್ ತೊಗೊಂಡೋಗಿ ನಾವು 2 ವರ್ಷ ವಿಜಯವಾಡಲ್ಲಿ ಮಾಡಿದ್ವಿ.
ಹ್ಮ್ ಹ್ಮ್
ಅಲ್ಲಿ ಸಂಬಳ ಕೊಟ್ಟಿಲ್ಲ, ಅಲ್ಲಿ ಜಾಬ್ ಎಲ್ಲ ಹೋದು.
ಹ್ಮ್
ಆಮೇಲೆ ಒಂದು ದಿವಸ ಸ್ಟ್ರಗ್ಲ್, ಒಂದು ವರ್ಷ ಸ್ಟ್ರಗ್ಲ್ ಆಯಿತು.
ಹ್ಮ್ ಹ್ಮ್
ನಾವು ರಾಯರ ಹತ್ರ ಬಂದಿದ್ದೀನಿ, ಸುಮ್ಮನೆ ಒಂದು ಫುಟ್ಪಾತ್ ಬಿಸ್ನೆಸ್ ಇಟ್ಟಿದ್ದೀನಿ.
ಹ್ಮ್ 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 ಹ್ಮ್
ಆಮೇಲೆ ಶಾಪ್ ಇಡಬೇಕಂತ ನಮ್ಮದೊಂದು ಡ್ರೀಮು.
ಹ್ಮ್ ಏನ್ ಶಾಪ್ ಇಡ್ಬೇಕಂತ ಡ್ರೀಮು?
ಆಮೇಲೆ ರಾಯರು ಇಲ್ಲಿಗೆ ಬಂದಿದ್ದು, ನಮ್ಮ ಫೋಟೋ ಶಾಪ್ ಇಡಬೇಕಂತ ನಮ್ಮ ಡ್ರೀಮು.
ಹಾ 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 ಅಂದ್ರೆ ಅಲ್ಲಿ ಮೋಸ ಹೋದ್ಮೇಲೆ ಇಲ್ಲಿ ಫೋಟೋ ಶಾಪ್ ಇಡ್ಬೇಕು.
ಅಲ್ಲಿ ಓದು, ಇಲ್ಲಿ ಸಿಕ್ತು.
ಹಾ
ಅಲ್ಲೆಲ್ಲ rayaru ನಂಬಿದಕ್ಕೆ
ಅಂದ್ರೆ ಎಷ್ಟು ಲಕ್ಷ ಅಂದ್ರೆ ಪೇ ಮಾಡಿದ್ರ ನೀವು ಜಾಬ್ ಸಿಗಬೇಕು ಅಂತ?
ಮಾಡಿದ್ವಿ ಮೇಲೆ ಅಬೌವ್ 5 5 lakhs 5 lakhs
ಎಷ್ಟು ಪೇ ಮಾಡಿದ್ರಿ? 5 lakhs. ಆ 5 lakhs ಹೋಗಿದ್ದಿಲ್ಲಿ ಬಂತ? ಅದಕ್ಕಿಂತ ಜಾಸ್ತಿನೇ?
5 ಲಕ್ಷಗೆ 10 ಲಕ್ಷ ಕೊಟ್ಟಾರ rayaru 2 ವರ್ಷದಲ್ಲಿ ಕೊಟ್ಟಿದ್ದಾರೆ.
2 ವರ್ಷದಲ್ಲಿ.
ವರ್ಕ್ ಹಂಗಿರ್ತದ, ನಮ್ಮ ರಾಯರ್ ಹಂಗಿರ್ತದ ಶಾಪ್.
ಎಷ್ಟು ಅವರ್ ಕೆಲಸ ಮಾಡ್ತೀರಾ? ಎಷ್ಟು ಅವರ್ ಕೆಲಸ ಮಾಡ್ತೀರಾ ಇಲ್ಲಿ?
ಸರ್ ಮೇಡಮ್, ನಾವು ಬೆಳಗ್ಗೆ ಇಲ್ಲಿ 6 ಗಂಟೆಗೆ ಬರ್ತೀವಿ ಮೇಡಮ್. 6 ಗಂಟೆಗೆ ಬಂದು ರಾತ್ರಿ 10 ಗಂಟೆಗೆ ಇರ್ತೀವಿ.
6 ಗಂಟೆಯಿಂದ?
6 ಗಂಟೆ ಕಂಪಲ್ಸರಿ ಓಪನ್, 10 ಗಂಟೆಗೆ ಕ್ಲೋಸ್, 9:30ವರೆಗೆ ಇರ್ತೀವಿ.
ಅಲ್ಲ, 5 ಲಕ್ಷ ಹೋಗಿದ್ದು ಇಲ್ಲಿ 10 ಲಕ್ಷವರೆಗೆ ಜಾಸ್ತಿನೇ ಬಂತು, ಹಾಗಾದ್ರೆ ಖುಷಿ ಇದೆ.
ಸಿಕ್ತು rayaru ಇದ್ದಾರ. ನಮ್ಮ ನಂಬೋದೆಲ್ಲ ನಿಮ್ಮ ನಂಬಿ ನಿಮಗೆ ಉಂಟು ಡಬಲ್ ಇರ್ತದೆ ಆ ಥರ. ಎಲ್ಲರ ಜನ ಕೇಳಿ ನಿಮ್ಗೆ rayaru ಇದ್ದಾರ ಅಂತ ಹೇಳ್ತಾರೆ ಅಷ್ಟೇ.
ನಂಬಿದವ್ರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ, ನಿಮ್ಗೂ ಕೈ ಬಿಟ್ಟಿಲ್ಲ ಹಾಗಾದ್ರೆ.
ನಮ್ಗೆ ಏನು ನಮ್ಗೆ ಹೇಳ್ತಿರಲ್ಲ, ಇವತ್ತು ಹಿಂಗೆ ಇದೀವಿ ಅಂದರೆ ಅವ್ರು ರಾಯರ ಅನುಗ್ರಹ. ನಮ್ಮ ಮನೆದೇವರು, ನಮ್ಮ ಮನೆ, ನಮ್ಮ ಹೆಂಡತಿ, ನಮ್ಮ ಅಪ್ಪ, ನಮ್ಮ ಅಮ್ಮ ಎಲ್ಲ ಚೆನ್ನಾಗಿದ್ದಾರೆ. ರಾಯರ ಬಗ್ಗೆ ರಾಯರ್ ನಂಬಿದ್ದಕ್ಕೆ ಅದಕ್ಕೆ ಇಷ್ಟು ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ.
ಬಿಸ್ನೆಸ್ ಎಲ್ಲ ತುಂಬಾ ನಡೀತದ. ನಿಮ್ಮ ಜನರಿಂದ ಕೇಳಿ.
ದಿನನಿತ್ಯ ನಿಮ್ಮ ಶಾಪ್ಗೆ ಸಾವಿರಾರು ಭಕ್ತರು ಬರ್ತಾರೆ. ಈ ಇಷ್ಟು ಫೋಟೋದಲ್ಲಿ ತುಂಬಾ ಇಷ್ಟಪಟ್ಟು ತಗೊಳ್ಳೋದು, ಜಾಸ್ತಿ ಸೇಲ್ ಆಗೋದು ಯಾವ ಫೋಟೋ?
ಅವ್ರು ಫಸ್ಟ್ ಕೇಳಿದ ಫೋಟೋ ಇದೆ,
ಆ ಫೋಟೋನ ತುಂಬಾ ಇಷ್ಟಪಟ್ಟು.
ಇದೇ ಫೋಟೋನೇ ಇರ್ತದೆ. ಇದೇ ಸೈಜಲ್ಲಿ ಏರಿಯಾನೇ ಇದೇ ತೊಗೊಂಡ್ರೆ. ಆಮೇಲೆ ಇದು ಗ್ಲಾಸ್ ಇದಂದ್ರೆ ಇದೇ ಫೋಟೋನೇ ಲೈಕು.
ಏನಕ್ಕೋಸ್ಕರ ಆ ಫೋಟೋನೇ ಜಾಸ್ತಿ ತಗೊಂಡು ಹೋಗ್ತಾರೆ?
ಆಮೇಲೆ ಇದೇ ಕೇಳ್ತಾರೆ ಎಲ್ಲರೂ. ರಾಯರೇ ನಮ್ಮ ಇದಂತೆ ಇದೇ ಫೋಟೋ ರನ್ನಾಗಿರೋದು.